ಹ್ಮ್ ಹಲೋ ಸ್ನೇಹಿತರೆ, ಇದು ನಮ್ಮ G V R YouTube Kannada channel. ಇವತ್ತು ನಮ್ಮ ಚಾನಲ್ನಿಂದ ವಿಶೇಷ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಇವರು ನಮ್ಮ ಬುಡಕಟ್ಟು ಕಾಡುಗೊಲ್ಲರ ಕೋಲಾಟ ಚಿಕ್ಕಣ್ಣವರು. ಇವರು ಮೂಲತಃ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಗುಬ್ಬಿ ಹೊಸಳ್ಳಿ ಕಾಡುಗೊಲ್ಲರಟ್ಟಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಕಾಡುಗೊಲ್ಲರ ದೈವ ಕುರಿತ ಒಂದು ಪದವನ್ನು ಆಡ್ತಾರೆ.
ರಂಗನು ಕುದುರೆಗೆ ಉಂಗುರದ ಊರಿಗೆ ದುಂಡ ಮಲ್ಲಿಗೆ ಮಕುರಂಬ ದುಂಡ ಮಲ್ಲಿಗೆ ಮಕರಂಗ ಮೇಳೆ ಕುಂಟೆ ರಂಗನ ಮೇಲೆ ದೈವಗು. ಕೆರೆಗೋಗುವಾಗ ಕೆರಿಗಳಾಡವೆ, ಕೆರೆಗೋಗಿ ಗುಡಿಗೆ ಬರುವಾಗ, ಕೆರೆಗೋಗಿ ಗುಡಿಗೆ ಬರುವಾಗ ರಂಗಯ್ಯ ಕೇರಿಗಳಾಡಿ ನಗುತ್ತವು. ಒಳಗೋಗುವಾಗ ಒಂಬಳಲ್ಲಾಡವೆ, ಒಳಗೋಗಿ ಮನೆಗೆ ಬರುವಾಗ, ಒಳಗೋಗಿ ಮನೆಗೆ ಬರುವಾಗ ರಂಗಯ್ಯ ಒಂಬಳಲ್ಲಾಡಿ ನಗುತ್ತವು. ಜೋಜಿಗೂ ಬಿಡಬೇಡ ಜೂಜಲ್ಲಿ ಕರ್ದಾನೆ, ಜೂಜಿಗೂ ರಂಗಯ್ಯ ಬರುತ್ತಾನೋ, ಜೋಜಿಗೂ ರಂಗಯ್ಯ ಬರ್ತಾನ ರಗ್ಗೇನಳ್ಳಿ ಜೂಜಾಡಿ ಮನೆಗೆ ಬರುತ್ತಾನ. ಸಿತ್ತೈ ಒಟ್ಟಾಲ ಸಿತ್ತನು ಗಿರ್ಕಟ್ಟಾಲ ಮಾಳಮ್ಮ ನುಟ್ಟಿ ಮಾಟು ಕಟ್ಟು, ಮಾಳಮ್ಮ ನುಟ್ಟಿ ಮಟ್ಕಟ್ಟು ಮಲ್ಲಿಗೂ ಜಾಜಿ ಮಾಳಮ್ಮ ನಿನಗೆ ದ್ವಾರಿ ಮಗಳು. ಗಾದೆ ಗರಿವಾಣ ಇರುವಾಳೆ ಮಾಳಮ್ಮ ಬಾಲೆ ಅರಿವಾಣ ಇಡುದಾನೋ, ಗಾದೆ ಗರಿವಾಣ ಹಿಡಿದನು ಸಿತ್ತರು ಲಿಂಗ ಚಿಂತೆ ಮಾಡ್ಯವನ ದ್ವಾರಿಗಳ.
ನೀವು ಈ ಕೋಲಾಟದ ಕಲೆ ನಿಮಗೆ ಸುಮಾರು ಎಷ್ಟು ವರ್ಷಗಳಿಂದ ಪರಿಚಯ ಆಗಿದೆ?
ಹಾಂ, ನಾನು ಎಪ್ಪತ್ತು ವರ್ಷದಿಂದಲೂ ಪರಿಚಯ.
ಹ್ಮ್ ಹ್ಮ್ ನೀವು ಕ ಈ ಕಲೆ ನಿಮ್ಮ ತ- ಅದ- ಹಿಂದೆ ಹಿಂದಿನ ಪೂರ್ವಿಕರಿಂದ ಬಂದಿದ್ದ ಇಲ್ಲ ನೀವಾಗಿ ನೀವೇ ಕಲ್ತಿದ್ದ?
ಯಾರೋ ನಮ್ಮ ಮಾವ ಒಬ್ಬ ಇದ್ದ ಸಣ್ಣಪ್ಪ ಅಂತ, ಅವ್ರಿಗೆ ಜೊತೆಗೆ ಆಡ್ಕೊಂಡು ಎಲ್ಲ ಕಲ್ತ್ಕೊಂಡು.
ಹ್ಮ್ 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 ಅಂದ್ರೆ ನೀವು ಯಾರು ಬೇರೆಯವ್ರಿಂದ ಹ್ಮ್, ಇದರಿಂದ ಆಕರ್ಷಣೆ ಕಲ್ತಿದ್ದೀರಾ?
ಹಾಂ, ಈಗ ನೀವು ಹೇಳಿದ್ದು ನಾನು ರಿಪೋರ್ಟ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್. ಯಾವ ದಾಟಿಲಿ ಆಡ್ತೀರಾ ನಮ್ಮ ಕಾಡುಗೊಲ್ಲರ ಕೋಲಾಟದ ಕಲೆಗಳನ್ನ ನೀವು ಯಾವ ದಾಟಿ?
ಚಿಕ್ಕಣ್ಣ ಸ್ವಾಮಿ, ರಂಗಪ್ಪ, ವೀರಮುದ್ದಯ್ಯ, ಜುಂಜಪ್ಪ, ಚಿತ್ರಲಿಂಗ, ಇಷ್ಟಿಗೂ
ಹ್ಮ್ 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 ಯಾವ ದಾಟಿಲಿ ಆಡ್ತೀರಾ ಈ ಕೋಲಾಟ ಪದ? ಅದ್ರಲ್ಲಿ ಯಾವ ಒಂದು ದಾಟಿ ಚಿಕ್ಕದಾಗಿ.
ಹೇಳ್ಬೇಕಾ? ಹೆಬ್ಬೂರ ಸಂತೆ ಹೆಗಲ ಮ್ಯಾಗೊಳಕಲ್ಲಿ ಒಬ್ಬ ಕಾಣಮ್ಮ ನೀನು ಮಗ ತಂದೆ.
ಒಬ್ಬ ಕಾಣಮ್ಮ ನಿನ್ನ ಮಗ ಚಿಕ್ಕಣ್ಣ ಹೆಬ್ಬೂರ ದನವ ತೀರಿವಾನೋ ತಂದಂಟಾನ. ಹೆಬ್ಬೂರ ದನುವ ತಿರುವಿ ತೀಟನತೆ ಗೆದ್ನಂದೇ ಕಾಳೆ ಹಿಡಿತಾನೋ ತಂದಂಟ. ಎಂದಾಗೆ ಬೋರೋ ಮಗಳೇ ನಿನಗೆ ಅಪ್ಪತೆ ಕಣ್ಣ ಕೋದುರೆಯೋ ತಂದಂಟಾನ. ಅಪ್ಪತೆ ಕಣ್ಣ ಕೋದುರೆಯೋ ತಂದ.
ಈಗ ಚಿಕ್ಕಣ್ಣವರೇ, ನಾವು ನೋಡ್ತಾ ಇದ್ದೀವಿ ನೀವು ಚಿಕ್ಕ ಸಣ್ಣ ವಯಸ್ಸಿನಿಂದನೂ ಕೋಲಾಟದ ಕಲೆಯನ್ನ ಎಲ್ಲರೂ ಕಲ್ಸ್ಕೊಂಡ್ ಬರ್ತಾ ಇದ್ದೀರಾ.
ಹ್ಞೂ ಹೌ ಹೌದೌದು.
ಈಗ ನಿಮ್ಮ ಜೀವನದ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಾ? ಈಗ ನಿಮ್ಗೆ ಏನಾದರೂ ಸರ್ಕಾರದಿಂದ ಮಾಶಾಸನ ಬರ್ತಾ ಕೊಡ್ತಾ ಇದ್ದಾರಾ?
ಇಲ್ಲ ಇಲ್ಲ ಇಲ್ಲ.
ಕಲಾವಿದರು ಮಾಶಾಸನ ಕೊಡ್ತಾ ಇದ್ದಾರಾ? ಮತ್ತೆ ಏನಾದರೂ ನಮ್ಮ ಕಾಡುಗೊಲ್ಲ ಸಂಘಟನೆಗಳು ನಿಮ್ಮನ್ನ ಏನಾದರೂ
ಹಾಂ, ಮಕ್ಕಳು ಮಕ್ಕಳು ನನಗೆ
ನಿಮ್ಗೇನೋ ಸಹಾಯ ಮಾಡಲು ಯಾರಾದ್ರು ಬ ಬಂದಿದ್ದಾರಾ ಏನಾದ್ರು ನಿಮಗೆ?
ಯಾರೂ ಇಲ್ಲ. ಒಟ್ಟಿನಾಗೆ ನಾನು ಕಲೆ ಕಲಿಸ್ದೇನಲ್ಲ ಹುಡುಗರು, ಅವರು ನನಗೆ ಎಲ್ಲ ಸಹಾಯ ಮಾಡ್ತಾರೆ.
ಹ್ಞೂ ಹ್ಞೂ ಸಹಾಯ ಮಾಡ್ತಾರೆ. ಹಾಗಾಗಿ ಮತ್ತೆ ನೀವು ಜೀವನ ನಿರ್ವಹಣೆ ಹೇಗೆ ಹೇಗೆ ಮಾಡ್ತೀರಾ ನೀವು ಜೀವನನ?
ಜೀವನ ಇನ್ನೇನು ಮಾಡ್ತೀವಿ, ಒಬ್ಬ ಮಗ ಇದ್ದ ತೀರೋದ, ತೀರೋದ್ಮೇಲೆ ಸೊಸೆ ಸರಿಯಿಲ್ಲ, ಜಮೀನು ಐತಿ.
ಹ್ಞೂ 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 ಕಲೆಗಳನ್ನ ಅಲ್ಲಿ ಆ ಊರಲ್ಲಿ ಕಲ್ಸ್ಕೊಂಡು ನೀವು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಕಲೆ ಹಾಂ ಹಾಂ ಜೀವನ ನಡ್ಸ್ಕೊಂಡು ಹೋಗಿ.
ಈಗ ಚಿಕ್ಕಣ್ಣಾರಿ, ಇದು ಕೋಲಾಟದ ಕಲೆ ಆಯಿತು.
ಹ್ಞೂ
ಮತ್ತೆ ನೀವು ಈಗ ಮತ್ತೆ ನೀವು ದೇವರ ಪ ನಮ್ಮ ಬುಡಕಟ್ಟು ಕಾಡುಗೊಲ್ಲರ ದೇವರ ಪದಗಳನ್ನ ಆಡ್ತೀರಾ ಅಂತ ನಾವು ಕೇಳ್ಪಟ್ಟು, ನಮ್ಮ ಕಾಡುಗೊಲ್ಲ ದೇವರುಗಳು ಹೊರಡುವಾಗ ಪದಗಳನ್ನ ಕೂಗು ಹಾಕ್ತಾರಲ್ಲ, ಆ ಥರ ಏನಾದ್ರು ಒಂದು ನಿಮ್ಮ ಪ ಸಣ್ಣ ಒಂದು ತುಂಡು ಕೇಳ್ತೀರಾ?
ಹ್ಞೂ ಹೇಳ್ತೀವಿ.
ಹ್ಮ್.
ಕದ್ರಿಗೆ ಹೋಗಬೇಡ ಕಟ್ಟಮ್ಮ ಬುತ್ತಿಯ ಕಟ್ಟೆಳ ದಿನಕ್ಕೆ ಅಳಿಸದು ಕೋಲೆರನದೆ ಕೋಲನ್ನ. ಒಳಗೋಗುವಾಗ ಒಂಬಳಳ್ಳಾಡವೆ ಒಳಗೋಗಿ ಮನೆಗೆ ಬರುವಾಗೋ ಕೋಲೆರನದೆ ಕೋಲನ್ನ. ಕೆರೆಗೋಗುವಾಗ ಕೇರಿಗಳಾಡವೆ ಕೆರೆಗೋಗಿ ಗುಡಿಗೆ ಬರುವಾಗ ಕೋಲೆರನದೆ ಕೋಲನ್ನ.
ಮತ್ತೆ ಇನ್ನ ಬೇರೆ
ಅಕ್ಕ ಬಾರೆ ಹೋಗಿ ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಮಾಯ್ದು ಮಾಳೆ ಉಯ್ಯದಂತೆ ಮದ್ಗದ ಕೆರೆ ತುಂಬದಂತೆ ಪೂಜಾರಿ ಸಿದ್ದಪ್ಪನಂತೆ ದೇವ್ರ ಕೆರೆಗಿರುವನ್. ಕಕ್ಕ ಬಾರೋಗಿ ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ ದುಂಡು ಮಲ್ಲಿಗೆ ಮೇಲು ಕಟ್ಟಿ ಪುರುಷನಂತ ಕೆರೆಯ ಒಳಗೆ ಸ್ವಾಮಿನಂತ ನಿರುವ ಅಕ್ಕ ಬಾರೋಗಿ ಬರುವನ.
ಅನೇಕ ವರ್ಷಗಳಿಂದ ನಮ್ಮ ಕಾಡು ಬಹುತೇಕ ಕಾಡುಗೊಲ್ಲರಟ್ಟಿಗಳಲ್ಲಿ ಕೋ ಕೋಲಾಟಗಳನ್ನು ಕಲ್ಸ್ಕೊಂಡು ಬರ್ತಾ ಇದ್ದಾರೆ. ಮೂಲತಃ ಗುಬ್ಬಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಗುಬ್ಬಿ ಹೊಸಳ್ಳಿ ಗೊಲ್ಲಟ್ಟಿಯವರು. ಇವರು ಚಿಕ್ಕ ಚಿಕ್ಕ ವಯಸ್ಸಿನಿಂದಲೂ ಕೋಲಾಟ ಕಲೆಯನ್ನು ಮೈಗೆ ರೂಢಿಸ್ಕೊಂಡ್ಬಂದು ಬಂದಿರೋರು. ಇವರು ಇದೇ ಕಲೆಯನ್ನು ಹಲವಾರು ಗೊಲ್ಲಟ್ಟಿಗಳಲ್ಲಿ ಹಲವಾರು ಯುವ ಕಲಾವಿದರುಗಳಿಗೆ ತುಂಬ ಕಲಿಸಿದ್ದಾರೆ. ಇದರಿಂದ ಇವರಿಗೆ ಕಲಿಸಿರೋದ್ರಿಂದ ಇವ್ರಿಗೇನು ಜೀವನ ನಡ್ಸೋಕೆ ಆಗ್ತಾ ಇಲ್ಲ. ಇವು ಸರ್ಕಾರನೂ ಈ ಈ ಕೋಲಾಟ ಇವರ ಕೋಲಾಟ ಕಲೆಯನ್ನು ಗುರುತಿಸಿ ಯಾವುದೇ ಮಾರ್ಗದರ್ಶನ ಆಗಲಿ, ಮತ್ತು ಇವರು ಪಾಪ ಕುಟುಂಬ ನಿರ್ವಹಣೆ ಭಾಳ ಕಷ್ಟ ಆಗಿದೆ. ಇರೋ ಒಬ್ಬ ಮಗನೂ ಇರುವಾಗಿರೋದ್ರಿಂದ ಇವ್ರ ಜೀವನ ನಿರ್ವಹಣೆ ತುಂಬ ಭಾಳ ಕಷ್ಟಕರವಾಗಿದೆ. ಹೀಗಾಗಿ ಈ ನಮ್ಮ ಸರ್ಕಾರ ಮತ್ತು ನಮ್ಮ ಸಂಘ ಸಂಸ್ಥೆಗಳು, ಕಾಡುಗೊಲ್ಲರ ಸಂಘಟನೆಗಳು ಇವೆಲ್ಲ ಇವರ ನೆರವಿಗೆ ಧಾವಿಸಿ ಇವರ ಜೀವನಕ್ಕೆ ಏನಾದರೂ ಒಂದು ಉತ್ತಮ ದಾರಿ, ಇವರ ನಿರ್ವಹಣೆಗೆ, ಜೀವನ ನಿರ್ವಹಣೆಗೆ ನೆರವನ್ನು ನೀಡಬೇಕು ಅಂತ ನಮ್ಮ G V R YouTube channel ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಬುಡಕಟ್ಟು ಕಾಡುಗೊಲ್ಲರ ಕೋಲಾಟ ಕಲಾವಿದರಾದ ಚಿಕ್ಕಣ್ಣನವರಿಗೆ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಯುವ ಸೇನೆ ವತಿಯಿಂದ ಮತ್ತು G V R YouTube Kannada ಚಾನಲ್ನಿಂದ ಒಂದು ಸಣ್ಣ ಧನ ಸಹಾಯವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಚಿಕ್ಕಣ್ಣವರೇ, ತಾವು ಸ್ವೀಕರಿಸಬೇಕು. ಬುಡಕಟ್ಟು ಕಾಡುಗೊಲ್ಲರ ಶ್ರೀಮಂತಿಕ ಕಲೆಯಾದ ಕೋಲಾಟ ಕಲೆಯನ್ನು ಪ್ರೋತ್ಸಾಹಿಸಲು ಮತ್ತು ಕಲಿಯಲು ಆಸಕ್ತಿ ಇರೋರು ಈ ನಮ್ಮ ದೂರವಾಣಿ, ನಮ್ಮ ಮೊಬೈಲ್ ಮೊಬೈಲ್ ನಂಬರ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ಈ ನಮ್ಮ ಈ ನಮ್ಮ ದೂರವಾಣಿ ಮೊಬೈಲ್ ಸಂಖ್ಯೆಗಳು ಈ ಚಿಕ್ಕಣ್ಣನವರದು ಎಂಟು ಎ ಎಂಟು ಒಂಬತ್ತು ಐದು ಒಂದು ಏಳು ಸೊನ್ನೆ ಎರಡು ಒಂಬತ್ತು ಸೊನ್ನೆ ಒಂದು. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಯುವ ಸೇನೆಯ ಸಂಘಟನೆಯನ್ನು ಮತ್ತೆ ನೀವು ಸಂಪರ್ಕಿಸಬಹುದು. ಈ ನಮ್ಮ ನಂಬರು ಡಬಲ್ ನೈನ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ನಾಲ್ಕು ಸೊನ್ನೆ ಎಂಟು ಆರು ಎಂಟು. ಈ ನಂಬರನ್ನು ಸಂಪರ್ಕಿಸಿದರೆ ನಾವು ಇವರಿಗೆ ಧನ ಸಹಾಯ ಮಾಡಲು ಆಸಕ್ತಿ ಇರೋರು ಮತ್ತು ಇವರ ಕಲೆಯನ್ನು ಕಲಿಯಲು ಆಸಕ್ತಿ ಇರೋರು ಈ ನಂಬರ್ಗಳಿಗೆ ಸಂಪರ್ಕಿಸಿದರೆ ನಾವು ಅವ್ರನ್ನ ಸಂಪರ್ಕ ಮಾಡ್ಕೊಳ್ತೀವಿ.